Trump ಟ್ವಿಟ್ಟರ್ನಲ್ಲಿ ಘೋಷಿಸಿದ ಕದನ ವಿರಾಮಕ್ಕೆ ಒಪ್ಪಿಕೊಂಡಿದ್ದಕ್ಕಾಗಿಯಾ ಈ ತಿರಂಗಾ ಯಾತ್ರೆ? ಮೋದಿಯವರು ಮೌನಿ ಬಾಬಾ ಆಗಿರೋದಕ್ಕ ಈ ತಿರಂಗಾ ಯಾತ್ರೆ? ಸೋಫಿಯಾ ಖುರೇಶಿ ಅವರನ್ನ ಭಯೋತ್ಪಾದಕರ ಸಹೋದರಿ ಅಂತ ಹೇಳಿ ಅವಮಾನಿಸಿದಕ್ಕ ಈ ತಿರಂಗಾ ಯಾತ್ರೆ? ಮಿಸ್ಟರ್ ಅಶೋಕ್ ಅವರೇ, ಮಿಸ್ಟರ್ ವಿಜಯೇಂದ್ರ ಅವರೇ, ಇನ್ನಾದರೂ ಮಾನವರಾಗಿ.
ತಿರಂಗ ಯಾತ್ರೆಯನ್ನ ನಾವು ನಾವು ಕರ್ನಾಟಕದಲ್ಲೂ ಕೂಡ ದೊಡ್ಡ ಮಟ್ಟ ಮಾಡಿ ಮಾಡಿ ಮಾಡ್ತಾ ಇದ್ದೀವಿ.
ನಮಸ್ಕಾರ, ನಾನು BR NAIDU. Tiranga ಅಂದರೆ ಅದು ಪ್ರತಿಯೊಬ್ಬ ಭಾರತೀಯನ ಉಸಿರು. ರಾಷ್ಟ್ರಧ್ವಜ ನಮ್ಮ ಹೆಮ್ಮೆಯ ಪ್ರತೀಕ. ಮೂರನೇ ರಾಷ್ಟ್ರ ಅಮೆರಿಕದ ಮುಂದೆ ನಡುಬಗ್ಗಿಸಿ ಕದನ ವಿರಾಮ ಘೋಷಣೆಗೆ ಒಪ್ಪಿ ನೂರ ನಲವತ್ತು ಕೋಟಿ ಭಾರತೀಯರ ಭಾವನೆಗಳನ್ನು ಅವಮಾನಿಸಿದವರು ಈ ಬಿಜೆಪಿಯವರು. ತಮ್ಮ ರಾಜಕೀಯ ದುರಾಸೆಗೆ ಈಗ ನಮ್ಮ ಹೆಮ್ಮೆಯ ತಿರಂಗವನ್ನು ಬಳಸಿಕೊಂಡು ತಿರಂಗಾ ಯಾತ್ರೆ ಮಾಡ್ತಾರಂತೆ.
ದಯಮಾಡಿ ನೀವು ತಿರಂಗ ಯಾತ್ರೆ ಮಾಡಕ್ ಹೋಗಬೇಡಿ, ಟ್ರಂಪ್ ಯಾತ್ರೆ ಮಾಡ್ರಿ.
ಭಾರತೀಯ ಸೇನೆಯ ಶೌರ್ಯವನ್ನು ಕೂಡ ರಾಜಕೀಯಗೊಳಿಸೋಕ್ ಹೊರಟಿದ್ದಾರೆ. ಸ್ವಾತಂತ್ರ್ಯದ ನಂತರ ಸುಮಾರು ಐವತ್ತು ವರ್ಷಗಳ ಕಾಲ ಆರ್ ಎಸ್ ಎಸ್ ಕಚೇರಿ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸದವರು ಬೆಂಗಳೂರಿನಲ್ಲಿ ಇತ್ತೀಚೆಗೆ ನಡೆದ ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ನಾಯಕ ನಮ್ಮ ಹೆಮ್ಮೆಯ ತಿರಂಗಾ ಧ್ವಜವನ್ನೇ ಕೈ ಒರೆಸೋಕೆ ಬಳಸಿದರೂ ಇಂದಿನವರೆಗೂ ಕ್ರಮ ತಗೊಳ್ಳದಿದ್ದವರು ತಿರಂಗಾ ಯಾತ್ರೆ ಮಾಡ್ತೀವಿ ಅನ್ನೋದು ಹಾಸ್ಯಾಸ್ಪದ ಅಲ್ವಾ? ಭಾರತೀಯ ಸೇನೆ ಜೊತೆ ಚರ್ಚಿಸದೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಟ್ವಿಟ್ಟರ್ನಲ್ಲಿ ಘೋಷಿಸಿದ ಕದನ ವಿರಾಮಕ್ಕೆ ಒಪ್ಪಿಕೊಂಡಿದ್ದಕ್ಕಾಗಿಯಾ ಈ ತಿರಂಗಾ ಯಾತ್ರೆ? ಪಾಕಿಸ್ತಾನದ ಮಾಧ್ಯಮಗಳು ಕೂಡ ನಾವು ಗೆದ್ದುಬಿಟ್ವಿ ಅಂತ ಸುಳ್ಳು ಸುದ್ದಿ ಹಬ್ಬಿಸ್ತಿದ್ರು, ಮೋದಿ ಅವರು ಮಾತ್ರ ಮೌನ ವಹಿಸಿದ್ದಾರಲ್ಲ, ಅದಕ್ಕಾಗಿಯಾ ಈ ತಿರಂಗಾ ಯಾತ್ರೆ?
ವಾಹ್ ಮೋದಿಜಿ ವಾಹ್.
ಇಂದಿರಾ ಗಾಂಧಿ ಅವರು ಪಾಕಿಸ್ತಾನವನ್ನು ತುಂಡು ಮಾಡಿದ ರೀತಿ ಮೋದಿ ಅವರು ಏನಾದರೂ ಬಲೂಚಿಸ್ತಾನ್ ಸಿಂಧುಸ್ತಾನ್ ಹುಟ್ಟಾಕಿದ್ರ, ಅದಕ್ಕಾಗಿಯಾ ತಿರಂಗಾ ಯಾತ್ರೆ? ಅಮೆರಿಕ ಅಧ್ಯಕ್ಷ ಟ್ರಂಪ್ ಕಾಶ್ಮೀರ್ ವಿಚಾರದಲ್ಲಿ ಮಧ್ಯಸ್ಥಿಕೆ ವಹಿಸ್ತೀನಿ ಅಂತ ಘಂಟಾಘೋಷವಾಗಿ ಹೇಳಿದ್ರು, ಅದಕ್ಕೆ ತಕ್ಕ ಉತ್ತರ ಕೊಡಲಾಗದೆ ಮೋದಿಯವರು ಮೌನಿ ಬಾಬಾ ಆಗಿರೋದಕ್ಕ ಈ ತಿರಂಗಾ ಯಾತ್ರೆ.
अरे हम तो फकीर आदमी है, झोला लेके चल।
ಭಾರತೀಯ ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದ ಭಯೋತ್ಪಾದಕರನ್ನು ಹಿಡಿದು ಮಟ್ಟ ಹಾಕಲು ಸಾಧ್ಯವಾಗದೆ ಇರೋದಕ್ಕ ಈ ತಿರಂಗಾ ಯಾತ್ರೆ. ಆಪರೇಷನ್ ಸಿಂಧೂರದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಕರ್ನಲ್ ಸೋಫಿಯಾ ಖುರೇಶಿ ಅವರ ಧರ್ಮವನ್ನು ಉಲ್ಲೇಖಿಸಿ ಮಧ್ಯಪ್ರದೇಶದ ಬಿಜೆಪಿ ಸಚಿವರೊಬ್ಬರು ಸೋಫಿಯಾ ಖುರೇಶಿ ಅವರನ್ನ ಭಯೋತ್ಪಾದಕರ ಸಹೋದರಿ ಅಂತ ಹೇಳಿ ಅವಮಾನಿಸಿದಕ್ಕ ಈ ತಿರಂಗಾ ಯಾತ್ರೆ.
जिन्होंने हमारी बेटियों के सिंदूर उजाड़े थे, वही कटे पिटे लोगों को हमने उन्हीं की बहन भेज करके उनकी ऐसी की तैसी करवाई।
ಮೂರನೇ ದೇಶದ ಅಧ್ಯಕ್ಷ ಟ್ರಂಪ್ ಹೋದಲ್ಲಿ ಬಂದಲ್ಲೆಲ್ಲ ಕದನ ವಿರಾಮ ಮಾಡಿಸಿದ್ದು ನಾನೇ ಅಂತ ಬೇಕಾಬಿಟ್ಟಿ ಮಾತಾಡ್ತಿದ್ರು, ಮೋದಿಯವರು ಉತ್ತರ ನೀಡೋದಕ್ಕಾಗದೆ ಮೌನವಾಗಿದ್ದಾರಲ್ಲ, ಅದಕ್ಕಾಗ ಈ ತಿರಂಗಾ ಯಾತ್ರೆ.
I don't want to say I did, but I sure as hell helped settle the problem between Pakistan and India last week. India was very happy with that.
And
Congress ಸೇರಿದಂತೆ ವಿರೋಧ ಪಕ್ಷಗಳು ಸರ್ವ ಪಕ್ಷಗಳ ಸಭೆ ಕರೀರಿ, ಲೋಕಸಭೆ ತುರ್ತು ಅಧಿವೇಶನ ನಡೆಸಿ ಅಂತ ಪದೇ ಪದೇ ಒತ್ತಾಯಿಸ್ತಿದ್ರು ತಮ್ಮ ಬಣ್ಣ ಎಲ್ಲಿ ಬಯಲಾಗ್ಬಿಡುತ್ತೋ ಅಂತ ವಿರೋಧ ಪಕ್ಷಗಳ ಒತ್ತಾಯವನ್ನು ಉದಾಸೀನ ಮಾಡ್ತಿರೋದಕ್ಕ ಈ ತಿರಂಗಾ ಯಾತ್ರೆ.
ಯಾರಿಗೆ ಸ್ವಾಮಿ ಇವ್ರು ಹೆದರ್ಬೇಕು ಇವರು?
ಹೌದು.
ಯಾರಿಗೋಸ್ಕರ ಇವರು? ಟ್ರಂಪ್ ಏನಾಗ್ಬೇಕು ನಮಗೆ?
ಹ್ಮ್.
ಅಜ್ಜನೋ ಅಪ್ಪನೋ ಏನ್ ನಮ್ಗೆ ಅವನು?
ಹೌದು.
ಹಾಗಾದ್ರೆ ಈ ಚುನಾವಣೆಗೆ ಸೀಮಿತನ ಮೋದಿಯವರ ಭಾಷಣ?
ಪುಲ್ವಾಮಾ ದಾಳಿಯಲ್ಲಿ ಬಲಿಯಾದ ಹುತಾತ್ಮರ ಹೆಸರಲ್ಲಿ ಮತ ಕೇಳಿದ್ರಲ್ಲ ಮೋದಿಯವರು, ಬಿಹಾರ ಚುನಾವಣೆಯಲ್ಲಿ ಮತ ಪಡೆಯುವ ಹುನ್ನಾರವ ಈ ತಿರಂಗಾ ಯಾತ್ರೆ?
पुलवामा में जो वीर शहीद हुए, उन वीर शहीदों के नाम आपका वोट समर्पित हो सकता है क्या?
ನಿಮ್ಮ ಚುನಾವಣಾ ರಾಜಕಾರಣಕ್ಕಾಗಿ ನಮ್ಮ ಹೆಮ್ಮೆಯ ಭಾರತೀಯ ಸೇನೆಯನ್ನು ಯಾಕೆ ಎಳೆದು ತರ್ತೀರಿ ಬಿಜೆಪಿಯವರೇ? ಮಿಸ್ಟರ್ ಅಶೋಕ್ ಅವರೇ, ಮಿಸ್ಟರ್ ವಿಜಯೇಂದ್ರ ಅವರೇ, ದಯಮಾಡಿ ಉತ್ತರಿಸಿ. ಇನ್ನಾದರೂ ಮಾನವರಾಗಿ. ಅಶೋಕ್ ಅವರಾಗಲಿ ವಿಜಯೇಂದ್ರ ಅವರಾಗಲಿ ಖಂಡಿತ ಉತ್ತರಿಸಲ್ಲ. ಯಾಕಂದ್ರೆ ಅವರಿಗೆ ತಿರಂಗಾನೇ ರಾಜಕೀಯ. ಬಿಜೆಪಿಯವರು ಎಲ್ಲದರಲ್ಲೂ ರಾಜಕೀಯ ಮಾಡೋರು. ಆದ್ರೆ ವಿಡಿಯೋ ನೋಡ್ತಿರೋ ನೀವು ನಿಮ್ಮ ಅಭಿಪ್ರಾಯವನ್ನು ದಯಮಾಡಿ ಕಮೆಂಟ್ಗಳಲ್ಲಿ ತಿಳಿಸಿ. ನಮಸ್ಕಾರ.